ಸೌಪರ್ಣಿಕ ವಾರಿಯರ್ಸ್ನ ಮೊದಲ ದಾಳಿಯನ್ನು ನೋಡ್ತಾ ಇದ್ದೇವೆ. ತುಳುಸಾಣಿಯ ಅಂಕಣದಲ್ಲಿ ಸೌಪರ್ಣಿಕ ತಂಡದ ದಾಳಿಗಾರ ಸುದೀಪ್. ಎಸ್, ಮೊದಲ ದಾಳಿಯಲ್ಲಿ ಯಾವುದೇ ಅಂಕವಿಲ್ಲದೆ ಮರಳಿದಾಗ ತುಳುಸಾಣಿಯ ಇನ್ನೋರ್ವ ಅದ್ವಿತೀಯ ದಾಳಿಗಾರ ಕಮಲು, ಜೆರ್ಸಿ ನಂಬರ್ 1 ಕ್ರಮಾಂಕದ ದಾಳಿಗಾರ ಕಮಲು, ಕಮಲು, ಕಮಲು. The first raid of Kamalu, the first raid of Tulasani. ಸೌಪರ್ಣಿಕ ಅಂಕಣದಲ್ಲಿ ಎಡಭಾಗದಿಂದ ಬಲಭಾಗಕ್ಕೆ, right corner to left corner ಭಾಗದಲ್ಲಿ ದಾಳಿಯನ್ನು ಮುನ್ನಡೆಸಿಕೊಂಡು ಹೋದ್ರೆ ಮತ್ತೆ ಇಲ್ಲಿ ದಾಳಿಯ ಆರಂಭ. ಎಸ್, ಒನ್ಸ್ ಅಗೇನ್ ಸುದೀಪ್. ದಾಳಿಯಲ್ಲಿ ಸುದೀಪ ಎರಡನೇ ಬಾರಿಗೆ. ತುಳಸಾಣಿಯ ಅಂಕಣದಲ್ಲಿ ಎರಡನೇ ದಾಳಿಯಲ್ಲಿ ಯಾವುದೇ ಅಂಕವಿಲ್ಲ. The second raid of Tulasani. Once again second raid of Kamalu. ಎರಡನೇ ದಾಳಿಯನ್ನು ನೋಡ್ತಾ ಇದ್ದಾವೆ. ಎಸ್, ಇಲ್ಲಿ ಕಾರ್ನರ್ ವಿಭಾಗದಲ್ಲಿ ಎರಡು ಕಾರ್ನರ್ಗಳಲ್ಲೂ ಕೂಡ ಅಂಕಗಳ ಜೋಡಣೆಗಾಗಿ. ಆಹಾ, two touch point, third raid. It's do or die. ಮಾಡು ಇಲ್ಲವೇ ಯಾವ ಹೇಳುದು? ರಾಜೇಶ್ ಇಲ್ಲಿ do or die raid ಒಂದಿಗೆ ಮಾಡು ಇಲ್ಲವೇ ಮಡಿದಾಳಿ. Yes, challenge, challenge accept. Yes, out. Yes, out. Yes, out. Yes, Manju, Manju, Manju. ತೀರ್ಪುಗಾರ ಕೊಟ್ಟಾಗಿದೆ. Objection. 2-0 in favour of Tulasani A. ಆಹಾ, what a catch! Double thigh hold ಮೂಲಕವಾಗಿ 2-1. 2-1ರಲ್ಲಿ ಪಂದ್ಯವನ್ನು ನೋಡ್ತಾ ಇದ್ದಾವೆ. 2-1 in favour of Tulasani. Chetu and Chetan. Chetan ದಾಳಿಯಲ್ಲಿ ಯಾವುದೇ ಅಂಕವಿಲ್ಲದೆ ಚೇತನ್ ಮರಳಿದಾಗ ಇಲ್ಲಿ ಮತ್ತೆ ಜರ್ಸಿ ನಂಬರ್ 1 ಕ್ರಮಾಂಕದ ದಾಳಿಗಾರ ಕಮಲು. ಯಾರು? ಕಮಲು ಬರ್ತದೆಯೋ? ಮತ್ತೆ ಕಮಲು.
What a kick, back kick. Chethu ಹೊರಾಂಗಣಕ್ಕೆ ನಡೆದ್ರೆ ಅಂಕಣದ ಒಳಭಾಗದಲ್ಲಿ ಮತ್ತೆ ಮರಳಿದಂತ ಕಮಲು. ಅಲ್ಲಿ ಮತ್ತೆ ಸುದೀಪ್ ದಾಳಿಯಲ್ಲಿ ಸುದೀಪ್. 3-1, 3-1ರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ. ಜೆರ್ಸಿ ನಂಬರ್ 8 ಕ್ರಮಾಂಕ ದಾಳಿಗಾರ ಸುದೀಪ. ಸುದೀಪ ಸತತವಾಗಿ ದಾಳಿಯನ್ನ ನಿರ್ವಹಿಸುವಂತ ಪ್ರಯತ್ನದಲ್ಲಿ ಬೋನಸ್ ಕೂಡ ಅಲ್ಲಿ ಆನ್ ಆಗಿದೆ. 3-1ರಲ್ಲಿ ಪ್ರಸ್ತುತ ಪಂದ್ಯಾಟವಿದೆ. ಸಮಯ ಕಳೀತಾ ಇದೆ. ಮೊದಲಾರ್ಧದ ಸಮಯ ಈಗ ಬರ್ತಾ ಇದೆ. ಮತ್ತೆ ಯಾರು? ಕಮಲು ಬಂದ. ಎಸ್, ಇಲ್ಲಿ 3-1. ಅಲ್ಲಿ ಮೂರನೇ ಪಂದ್ಯಾಟ Shivaji fans Mankipura versus Shri Hulugirti friends Kulabadi B. Kulabadi B versus Mankipura. ಅಣ್ಣ 3 4-1, 4-1. ಮತ್ತೆ ಸುದೀಪ. ಸುದೀಪ್ ದಾಳಿಯಲ್ಲಿ ಅಂಕಗಳ ಅವಶ್ಯಕತೆ. ಬಂಧನವಾಗಿದೆ, ಸುದೀಪನ ಬಂಧನವಾಗಿದೆ ತುಳಸಾಣಿಯ ಅಂಕಣದಲ್ಲಿ. ವಿಶ್ರಾಂತಿಯ ಕೋರಿಕೆ. ತಂಡಗಳ ಆಟಗಾರರೇ ಗಮನಿಸಿಕೊಳ್ಳಿ. ಜೆರ್ಸಿ ನಂಬರ್ 33 ಕ್ರಮಾಂಕದಲ್ಲಿ ಅನಂತ. ಕೊಟ್ಟಿದ್ದೆ ಮತ್ತೆ ವಾಪಸ್ ತಗೊಂಡೆ. ಎಸ್, ಇಲ್ಲಿ super tackle is on now. Yes, ಇಲ್ಲಿ ಹಾಗೆ ಅಲ್ಲಿ ಆರ್ಗನೈಸರ್ಸ್ ಅಲ್ಲಿ 5, 6, 7ನೇ ಪಂದ್ಯಾಟವನ್ನ ಬರೀರಿ. ಆ ಐದನೇ ಪಂದ್ಯಾಟ 7 Star versus UNBB. ಓಹೋ, 2 points to 7-1. ಕೊನೆಯ ಆಟಗಾರ. ಎಸ್, ಇಲ್ಲಿ 7-1, then all out. Bonus ನೀಡಿದ್ದಾರೆ. ಪಾಣಿ ಒನ್ ಸೈಡ್ ಮ್ಯಾಚ್ ಆಗ್ತಾ ಇದೆ ಇದು. 10-2ರಲ್ಲಿ ಪಂದ್ಯಾಟವನ್ನು ನೋಡ್ತಾ ಇದ್ದಾವೆ. ಕಮಲು, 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 ಕಮಲು.
ಸತತವಾಗಿ ತಂಡಕ್ಕಾಗಿ ದಾಳಿಯೊಂದಿಗೆ ತಂಡದ ಬೆನ್ನೆಲುಬು, backbone of this team Kamalu. S, ಬನ್ನಿ ಅಣ್ಣ, ಮುಂದಿನ ಪಂದ್ಯಾಟದ ತಂಡಗಳು ಪ್ರವೇಶ ದ್ವಾರದ ಬಳಿ ಬನ್ನಿ. ಇಲ್ಲಿ ಶಿವಾಜಿ ಫ್ರೆಂಡ್ಸ್ ಮಂಕಿಪುರ, ಶ್ರೀ ಹುಲಿಗಿರ್ತಿ ಫ್ರೆಂಡ್ಸ್ ಕುಳುವಾಡಿ ಬಿ ತಂಡಗಳು ಆದಷ್ಟು ಬೇಗನೆ ಪ್ರವೇಶ ದ್ವಾರದ ಬಳಿ ಬರುವಂತೆ ಕರೆಯನ್ನು ರವಾನಿಸಿಕೊಳ್ತಾ ಇದ್ದೇವೆ. ಸುದೀಪ, ಸುದೀಪ್. ಎಸ್, ಮತ್ತೆ ಅಂಕಗಳಿಗಾಗಿ ಹೋರಾಟದ ಜೊತೆ ಮರು ಹೋರಾಟ. ಅಂತಿಮ 3 ನಿಮಿಷದ ಆಟ ಮಾತ್ರ ಬಾಕಿ ಉಳಿದಿರುವಂತೆ ಏಕಮುಖವಾಗಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ದಾಳಿಯಲ್ಲಿ ಅನಂತ್. ಡಿಫೆನ್ಸ್ ನಲ್ಲಿ ಈಗ ಬಳಿದಿರುವಂತಹ ತಂಡ ಇದು Souparnika Warriors. Yes, one more point. 3 ಅಂಕದ ಜೋಡಣೆಯಾಗಿದೆ ಇಲ್ಲಿ. ಮತ್ತೆ ವಿಘ್ನೇಶ್. ಹಾಗೆ ಬಂಧುಗಳೇ, ಈ ಒಂದು ಪಂದ್ಯಾಟದ ನಿಯಮಿತವಾಗಿ ವೇದಿಕೆಯ ಮುಂಭಾಗದಲ್ಲಿ, ಎಡಭಾಗದಲ್ಲಿ, ಬಲಭಾಗದಲ್ಲಿ ಹಾಗೆ ಫ್ರಂಟ್ ಸೈಡ್ ಅಲ್ಲಿ ಸಣ್ಣ ಪುಟ್ಟ ವ್ಯಾಪಾರದೊಂದಿಗೆ ಕೆಲವು ವ್ಯಾಪಾರಸ್ಥರು ಕೂಡ ಆಗಮಿಸಿಕೊಂಡಿದ್ದಾರೆ. ಈ ಪಂದ್ಯಾಟದ ಜೊತೆಗೆ ಆ ವ್ಯಾಪಾರಸ್ಥರಿಗೂ ಕೂಡ ತಾವುಗಳು ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದಾರೆ. ಅಲ್ಲಿ ಗೋಬಿ ಇದೆ, ಆಲೂ ಬೋಂಡ, ಮೆಣಸಿನ ಬಜ್ಜಿ, ಚಾಯ್. ಮತ್ತೆ ನಮ್ಮ ಕೆಲವರಿಗೆ ಒಂದು ಗೊತ್ತಿದೆಯಲ್ಲ, ಕೇಸರಿ, ಕೇಸರಿ ಗೊತ್ತೈತೆ ಯಾವ್ದಂತ? ಕಣಕಣದಲ್ಲೂ ಕೇಸರಿ, ಅದು ಕೂಡ ಸಿಗ್ತದೆ ಅಲ್ಲಿ. ಎಸ್, ಕೆಲವೇ ನಿಮಿಷದ ಆಟ ಇಲ್ಲಿ ಬಾಕಿ ಉಳಿದಿರುವಂತೆ ಪಾಯಿಂಟ್ಸ್ ಗಳ ಕಡೆಗೆ ಹೋಗ್ತಾ ಇದ್ದೇವೆ. 10-3, 10-3, 10-3ರಲ್ಲಿ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ. 10-3 in favour of Tulusani A. Rajesh Souparnika Warriors ಪರವಾಗಿ ರಾಜೇಶ. ಅಂತಿಮ ಹಂತದ ಕ್ಷಣಗಣನೆ. ಪಂದ್ಯಾಟ ಈಗ ಏಕಮುಖವಾಗಿ. ಹಾ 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 ಹಾ, ಮನು ಮನು. ಎಸ್, ಇನ್ನೊಂದು ಇಲ್ಲಿ ಪಂದ್ಯಾಟದ ಬಗ್ಗೆ ವಿಶೇಷವಾಗಿ ಕರೆ ಬರ್ತಾ ಇದೆ. ಶ್ರೀ ದುರ್ಗಾ ಪರಮೇಶ್ವರಿ ನೂಜುವನ ಯಕ್ಷಿ ಕಗ್ಗುಂಡಿ ಗೆಳೆಯ ಬಳಗ ಇವರ ಆಶ್ರಯದಲ್ಲಿ ನಡೆಯುವಂತಹ ಡಾಕ್ಟರ್ ಪುನೀತ್ ರಾಜ್ಕುಮಾರ್.